ಸರ್, ಫಿಲಮ್ ಹೇಗಿದೆ? ಫಿಲಮ್ ಹೇಗಿದೆ? ಫಿಲಮ್ ನೋಡಿದ್ರಲ್ಲ?
ಹಾಂ.
ಹೇಗಿದೆ?
ಚೆನ್ನಾಗಿದೆ.
ಹಾಂ, ಓಕೆ. ಆ್ಯಕ್ಟಿಂಗ್ ಹೇಗಿದೆ? ಹೀರೋ ಆ್ಯಕ್ಟಿಂಗ್?
ಚೆನ್ನಾಗಿದೆ ಸರ್.
ಓಕೆ, ಫಿಲಮ್ ಹೇಗಿದೆ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡ್ಬೋದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಮ್ಮ ಫ್ರೆಂಡ್ ನವೀನ್ ಅವರು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಅವರು, ನಾನು ಒಬ್ಬ ಪುಟ್ಟ ಕಲಾವಿದನೇ. ಅದಕ್ಕಾಗಿ ನಮ್ಮ ಫ್ರೆಂಡ್ ಎಲ್ಲ ಆ್ಯಕ್ಟಿಂಗ್ ಮಾಡಿದ್ದಾರೆ. ಇಡೀ ಮೂವಿ ಎಲ್ಲ ತುಂಬ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನೋಡ್ಬೋದು, ಕ್ಲೈಮ್ಯಾಕ್ಸ್ ಮಾತ್ರ ಅಲ್ಟಿಮೇಟ್ ಸರ್. ಕಣ್ಣಲ್ಲಿ ನೀರು ಹಂಗೆ ತಳ್ಕೊಂಡು ಬಂದಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ, ಹೇಗಿದೆ ಮೇಡಮ್?
ಚೆನ್ನಾಗಿದೆ, ಸೂಪರ್ ಆಗಿದೆ. ಸೂಪರ್ ಲವ್ ಸ್ಟೋರಿ ಚೆನ್ನಾಗಿದೆ.
Okay, hero acting?
ತಂದೆದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಹುಡುಗಿ ತಂದೆದು, ಹೀರೋಯಿನ್ ತಂದೆದು ಎಲ್ಲ ಸೂಪರ್ ಆಗಿದೆ.
ಹೇಗಿದೆ sir?
Amazing climax. Last 15 minutes ತುಂಬ ಚೆನ್ನಾಗಿತ್ತು. Very good movie.
Okay, ಹೇಗಿದೆ ಸರ್?
ಮೂವಿ ತುಂಬ ಚೆನ್ನಾಗಿತ್ತು. Like last 15 minutes climax ಅಂತೂ ಚಿಂದಿ ಚಿತ್ರಣ ಮಾಡಿದ್ದಾರೆ. ಸೊ ಲೈಕ್ ಎಲ್ಲರೂ ಬಂದು ನೋಡೋ ಮೂವಿ ಇದು. ಒಂದು ಒಳ್ಳೆ ಗುಡ್ ಮೂವಿ, ಒಂದು ಒಳ್ಳೆ love story movie, family entertainer. So like ಈ ಮೂವಿ ರೀಚ್ ಆದರೆ ಹೊಸೊಬ್ರು ಕೂಡ ಇನ್ನೂ ಆಪರ್ಚುನಿಟಿ ಸಿಗುತ್ತೆ. Thank you so much. Movie ಚೆನ್ನಾಗಿದೆ.
ಸರ್, ಹೇಗಿದೆ ಫಿಲಮ್?
ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಯಿತು ಫಿಲಮ್ ನೋಡಿದ ತಕ್ಷಣ?
ಸೆಂಟಿಮೆಂಟ್ ಇದೆ, ಅಣ್ಣ ತಮ್ಮದಿರ್ದು ಸ್ಟೋರಿ ಇದೆ. ಹಾಗಾಗಿ ಒಂದು ಎಲ್ಲ ಮನೆಯವರೆಲ್ಲ ಕೂತು ನೋಡೋವಂಥ ಒಂದು ಮೂವಿ ತೆಗೆದಿದ್ದಾರೆ. ಹೊಸಬರು ಹೀರೋ, ಹೊಸ ಹೀರೋಯಿನ್ ಆದ್ರೂ ಭಾಳ ಚೆನ್ನಾಗಿ ಒಂದು ಅದ್ಭುತವಾದಂಥ ಸಿನಿಮಾ ಕೊಟ್ಟಿದ್ದಾರೆ. ಆಲ್ the best, ಚೆನ್ನಾಗಿದೆ ಫಿಲಮ್.
ಸಖತ್ ಸಕ್ಕು ಅಂತ ಹೇಳ್ಬಿಟ್ಟು ಹೇಳ್ಬಿಡಿ.
ಹಾಯ್ ಹಾಯ್, ಹೇಗಿದ್ದೀರಿ?
ಚೆನ್ನಾಗಿದ್ದೀವಿ, ನೀವು?
ನಾವು ಚೆನ್ನಾಗಿದ್ದೀವಿ ನೋಡಿ. Thank you. ನಾಚಿಕೆರಾ?
ಲವ್ ಆಯ್ತಾ?
ಆಯ್ತು.
ಯಾರಿಗೆ? ಯಾರನ್ನೆಲ್ಲ ಆಯ್ತು? ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಸಖತ್ತಾಗಿತ್ತು.
ಓಕೆ, ಹೇಳಿ, ಮೂವಿ ಹೇಗಿತ್ತು?
ಮೂವಿ ಚೆನ್ನಾಗಿದೆ. ಆದರೆ ನಮ್ಮ ಮೂವಿ ಬಂದಿದ್ದು ನಮ್ಮ ಅಂಕಲ್ಗೋಸ್ಕರ. ಅಂಕಲ್ ತುಂಬ ಮಂದಿ ನಮ್ಮ ನೋಡಿದ್ದಾರೆ, ಹೆಲ್ಪ್ ಮಾಡಿದ್ದಾರೆ, ಜಾಸ್ತಿ ಹೆಲ್ಪ್ ಮಾಡಿದ್ದಾರೆ. ಅವ್ರು ಈ ಥರ ಫಿಲಮ್ ಐತೆ ನಮ್ಮ ಕೈಯಲ್ಲಿ ನಂಬೋಕ್ಕಾಗಿಲ್ಲ. ಇವತ್ತು ನಾವು ಬಂದಿದ್ದೀವಿ, ಆದರೆ ನಾವು
ಓಕೆ, ಪಿಕ್ಚರ್ ನೋಡಿ ಆ್ಯಕ್ಟಿಂಗು ಇದು ಹೆಂಗೆ ಅನಿಸ್ತು?
ಅದು ಸೆಕೆಂಡ್ರಿ ಗುರು, ಫಸ್ಟ್ ಅಂಕಲ್. ಯಾಕಂದ್ರೆ ಅವ್ರು ಏನಂದ್ರೆ, ಅವ್ರು ಏನಂದಿದ್ದಾರೆ, ನನ್ನ ಕೈಯಲ್ಲಿ ಆಗಿಲ್ಲ, ನನ್ನ ನಮ್ಮ ಮಗನ ಇಟ್ಕೊಂಡು ನಾನು ಮಾಡಿದ್ದೀನಿ, ಅದೇ ಬೇರೆ ಗುರು. ನಿಜವಾಗ್ಲೂ ಹೇಳ್ತೀನಿ, ಅದರ ಪೇರೆಂಟ್ಸ್ ಇದ್ದರೆ ಎಲ್ಲರೂ ಸಕ್ಸಸ್.
ಹೇಳಿ.
ಫಿಲಮ್ ಅಂತೂ ಸೂಪರ್ ಆಗಿದೆ. ಈಗ ಬೆಳೆದು ಬರುವಂಥ ಹೀರೋ, ನಮ್ಮೆಲ್ಲರ ವಿಶ್ವಾಸ ಆರೈಕೆ ಇರಬೇಕು. ಇನ್ನು ನಮ್ಮ ಪ್ರೀತಿ, ನಮ್ಮ ಪ್ರೀತಿ ಯಾವಾಗಲೂ ಸಿಗುತ್ತೆ.
ಮಾಡ್ಬೇಕು. ಮಾಡಬೇಕು, ಎಲ್ಲ ಮಾಡ್ಬೇಕು, ಎಲ್ಲ ಮಾಡಬೇಕು.
Thank you.
ಸರಿ.
ಹಾಯ್, ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು like thank you so much ಹೇಳಬೇಕು ನಮ್ಮ ಪ್ರೊಡ್ಯೂಸರ್ ಸರ್ಗೆ. ಲೈಕ್ ಈ ಮೂವಿಯಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ಸೊ ಅವರೇ ನಂಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ. ಮತ್ತು ಡೈರೆಕ್ಟರ್ ರಾಜಶೇಖರ್ ಸರ್ ಎಷ್ಟು thanks ಹೇಳಿದ್ರು ಕೂಡ ಸಾಲದು. ಯಾಕಂದರೆ ಈ ಮೂವಿಯಲ್ಲಿ ಲೈಕ್ ಪ್ರತಿಯೊಂದು ಸೀನ್ನ ಪ್ರತಿಯೊಂದು ಇದೇ ಥರ ಬರಬೇಕು ಅಂತ ಲೈಕ್ ಹಠ ಹಿಡ್ದು ನಮ್ಮ ಕೈಲೆಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಮೂವಿ ಆ್ಯಕ್ಚುಲಿ ನಾನು 3 ಟೈಮ್ಸ್ ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ, ಎಲ್ಲೂ ಬೋರಿಂಗ್ ಅಂತೂ ಇಲ್ಲ. ತುಂಬ ಚೆನ್ನಾಗಿ ಲೈಕ್ ಕಾಮಿಡಿಯಿಂದ ಹಿಡ್ದು ಲೈಕ್ ಎಮೋಷ್ನಲಿಂದ ಹಿಡ್ದು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಲೈಕ್ ಒಂದು ತಂದೆ ಮಗಳು ಸೆಂಟಿಮೆಂಟ್ ಕೂಡ ನೋಡಿಸಿದ್ದಾರೆ, ಮತ್ತು ಕಾಮಿಡಿ ನೋಡಿಸಿದ್ದಾರೆ. ಮತ್ತು ಬೇರೆ ಹುಡುಗರು, ಬೇರೆ ಬೆಳಗಾಮಿಂದ ಆಗಿ ರಾಯಚೂರಿಂದ ಯಾರೇ ಹುಡುಗರು ಬಂದರೂ ಕೂಡ ನಮ್ಮ ಬೆಂಗಳೂರಲ್ಲಿ ಎಲ್ಲರಿಗೂ ಲೈಕ್ ಕೆಲಸ ಮಾಡೋ ಥರ, ಲೈಕ್ ಅವ್ರು ಬಂದು ಇಲ್ಲಿ ಏನು ಮಾಡ್ತಾರೆ, ಅವ್ರ ಅಪ್ಪ ಅವ್ರ ಅಮ್ಮಗೋಸ್ಕರ ಏನು ಮಾಡ್ತಾರೆ ಅಂತ ತುಂಬ ಚೆನ್ನಾಗಿ ಲೈಕ್ ಮಾಡಿದ್ದಾರೆ. Thank you so much.